Good morning everyone. So finally ಒಂದು ಸಂಡೇ ಸಂಡೇ ಒಂದು ಬ್ರೇಕ್ಫಾಸ್ಟ್ ride ಹೋಗ್ತಾ ಇದ್ದೀವಿ ಅಂತ ಆಯಿತು Moto Royals ಕಡೆಯಿಂದ. ನಾವು ಫುಲ್ ಖುಷಿಯಲ್ಲಿ ಜೋಶಲ್ಲಿ ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಐದು ಗಂಟೆಗೆ ಜೂಟಾಗಿ ಹೋಗ್ತಾ ಇದ್ದೀನಿ. ಸೊ ನೋಡೋಣ ಮುಂದೆ. ಎಲ್ಲ ಹೊಂಟೋಗೋರ. ಹ್ಞೂ
ಏಯ್ ಹಾಯ್ ಬ್ರೋ, ಆರಾಮ?
ಹಾಯ್ ಬ್ರೋ,
ರೆಕಾರ್ಡ್ ಮಾಡ್ತಾವ್ರ ಅವಾಗ್ಲೇ.
ನನ್ನ ಹೆಸರು ನಿತೇಶ್ ಅಂತ.
ಏನು ಹೇಳ್ತೀರಾ? ಹಾಂ,
ಹಾಯ್
ನಿತೇಶ್ ಅಂತ.
ನಿತೇಶ್ ಅಂತ.
ಹಾಂ,
ಹುಡುಗಿರು ಯಾರಾದರೂ ಕೇಳಿದ್ರೆ ನಂಬರ್ ಕೊಟ್ಬಿಡಿ.
ಹುಡ್ಗಿರ್ ಕೇಳಿದ್ರೆ ನಂಬರ್ ಕೊಡಬೇಕಾ?
ಹ್ಞೂ.
ಬ್ರೋ ಕೈ ಕೊಡು.
ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್ಲಾ.
ಆಂಟಿಯರೇ ಸಿಗೋದು ಬ್ರೋ.
ಬೇಕಾದಾಗ್ಲಿ ಕಣ, ಪಕ್ಕದಲ್ಲಿ ಹೆಂಗ್ಸ್ರು ಇರ್ಬೇಕಷ್ಟೇ.
ಓಕೆ, ಹಾಂ
ಕಡೆ ನಾವು ಇಲ್ಲಿ
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹೇಳಿ ಬ್ರೋ. ಓ, ಲಕ್ಷ್ ಬೇರೆ ಬಂದ್ಬಿಟ್ಟಿದ್ದಾನೆ. ಏನು ಹೇಳ್ತೀಯ ಲಕ್ಷ್? ಎಷ್ಟೋ ದಿನದಾದ್ಮೇಲೆ ಯಾವ್ದಿದು ಹುಳ ಎಲ್ಲ ಸೇರ್ಕೊಂತ ಇದ್ದಾವೆ.
ನಿಮ್ ಕಂಡ್ರೆ ಲವ್ ಹುಳ. ಹೇಗಿದ್ದೀರಾ?
Full super. ಮತ್ತೆ ಏನಂತೀರಾ? ಅಂತೂ ಇಂತೂ ಎಲ್ಲರೂ ಹೊರಟಾಯ್ತು. ಲೈನಪ್ಪಲ್ಲಿ ಟೂ ಲೈನ್ಸಲ್ಲಿ ಹೋಗ್ತಾ ಇದ್ದೀವಿ. ನೋಡೋಣ ಇನ್ನು ಮುಂದೆ ಇನ್ನೂ ಒಬ್ಬೊಬ್ರದ್ದು ಏನೇನು ಕತೆ, ಯಾರು ನನ್ನ ಮಕ್ಕಳು ಎಲ್ಲೆಲ್ಲಿ ಆಯ್ಕೊಂತಾರೋ, ಈ ಸಿಗ್ನಲ್ ಗಿಗ್ನಲ್ ಕೊಡೋದೆಲ್ಲ ಏನು ಮಾಡ್ತಾರೋ ಗೊತ್ತಿಲ್ಲ. ಅಷ್ಟೆ. ಯಾವ್ದೋ ಪ್ಯಾಂಟ್ ಇದು? ಅಯ್ಯಯ್ಯಯ್ಯಯ್ಯಯ್ಯೋ, ಇದು ಯಾವ ಥರ ಸೇಫು ಬಿದ್ದರೆ? ಧನುಷ ಧನುಷ್ ಅನ್ಸತ್ ಒಂದ್ ನಂಬರ್ ಹಾಕ್, ಫಸ್ಟ್ ಗೇರಲ್ಲಿ ಹೋಗ್ಬೇಕಂತೆ. ಸ್ಟ್ರೈಟ್ ಹೋಗ್ರಪ್ಪ, ಸ್ಟ್ರೈಟ್ ಹೋಗ್ರಪ್ಪ, ಸ್ಟ್ರೈಟ್ ಹೋಗ್ರಪ್ಪ. ಎಸ್, ನೀನ್ ಹಿಂದೆ ಬಂದ್ರೆ ನಂದು ಗೋಪುರ ಡಮ್ ಅನ್ನತ್ತೆ. ನಾನು ನಿನ್ ಹಿಂದೆ ಬರಲ್ಲ, ಯಾಕೆ ಅಂದ್ರೆ ಕಲ್ಲಾರ್ತಾ ಇದೆ ನಿನ್ನ ಟೈರಿಂದ. ಬಾ. ಇಲ್ಲ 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 ಇಲ್ಲ, ಕರೆಕ್ಟಾಗಿದೆ ಬಾ. ಹುಣಸೂರಿಂದ ಮುಂದೆ ಬಂದ್ಬಿಟ್ಟು ನಾವೀಗ ಎರಡು ಲೆಫ್ಟು ತೊಗೊಂಡು ಹಳ್ಳಿ ಗಳ್ಳಿ ಎಲ್ಲ ಪಾಸ್ ಮಾಡಿಬಿಟ್ಟು ಯಾವುದೋ ಬೆಟ್ಟ ಅಂತ ಕರ್ಕೊಂಬಂದ್ರು. ಹೇ, ಡೌನ್ ಇದೆ ಇದು.
A few minutes later.
So finally ನೀವು ವೆಯ್ಟ್ ಮಾಡಿದ್ಕೆ ರಾಮನ ರಾಮೇನಹಳ್ಳಿ ಗುಡ್ಡ, ಇಲ್ಲಿ ಯಾವುದೋ ಒಂದು ಟೆಂಪಲ್ ಇದೆ, ಇಲ್ಲಿಗೆ ಬಂದಂತೂ ರೀಚ್ ಆಗಿದ್ದೀವಿ. ಹಾಂ,
ನಾನು ಇವನಿಗೆ ಹೇಳ್ತಾ ಇದ್ದೀನಿ, ಓಪನ್ ಮಾಡಕ್ ಆಯ್ತಾ ಇಲ್ಲ.
ಏನು ಏನು ಓಪನ್ ಮಾಡೋಕ್ಕಾಗ್ತಿಲ್ಲ?
ಹೇಳ್ತೀನಿ ನಮಗೆ.
ಹೇ, ನಿಜ ಹೇಳು, ಏನಾರು ಪ್ಯಾಕೆಟ್ ಗಿಕೆಟ್ ತೊಗೊಂಬಂದಿದ್ಯಾ? ಓಪನ್ ಮಾಡೋಕ್ಕಾಗ್ತಿಲ್ಲ ಬ್ರೋ, ಪಾಕೆಟಲ್ಲಿದೆ.
ಕೈ ಹಾಕಕ್ಕಾಗಲ್ಲ.
ಇಲ್ಲೆಲ್ಲ ಕೈ ಹಾಕ್ಬೇಡಪ್ಪ, ಅಪ್ಪಿ ತಪ್ಪಿ ತೂತ್ ಗೀತ್ ಹಾಕ್ಬಿಟ್ಟು ಬಿಟ್ಟಿ ಸುಖ ಕೊಟ್ಬಿಟ್ಟು.
ಟೈಟು.
ಅಷ್ಟೇ.
ಸೊ ಬ್ರೀಫಿಂಗ್ ಎಲ್ಲ ಮುಗ್ದಿದೆ, ಈಗ ರಿಟರ್ನ್ ಹೋಗೋಣ ಅಂತ ಪ್ಲಾನಿಂಗಲ್ಲಿದ್ದೀವಿ. ರಿಟರ್ನ್ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಕೆಳಗಡೆ ಬ್ರೇಕ್ಫಾಸ್ಟ್ ಮಾಡಿ ಸೀದಾ ಅಲ್ಲಿಂದ ಎಕ್ಸಿಟ್ ಆಗೋಣ ಅಂತ. ಲೊಕೇಶನ್ ಅಂತೂ ಸಖತ್ತಾಗಿದೆ ಅಂತ ಹೇಳ್ಬೋದು. ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತನೂ ಅಲ್ಲ, ತುಂಬ ವರ್ಸ್ಟ್ ಆಗಿದೆ ಅಂತನೂ ಅಲ್ಲ. It's will become normal ಆಗಿ ಅರ್ಲಿ ಮಾರ್ನಿಂಗ್ ಬರಬೇಕು. ನಾವು ಅಂದ್ಕೊಂಡಂಗೆ ಮೈಸೂರಿಂದ ಒಂದು ಎಕ್ಸಾಕ್ಟಾಗಿ ಫೋರ್ ಫೋರ್ ತರ್ಟಿ ಎಲ್ಲ ಬಿಟ್ಟರೆ ಇಲ್ಲಿಗೆ ಬರೋಷ್ಟೊತ್ತಿಗೆ ನೈಸಾಗಿ ಸನ್ರೈಸ್ ಕೂಡ ನೋಡ್ಬೋದು, ಒಳ್ಳೆ ಫಾಗ್ ಕೂಡ ಇರುತ್ತೆ. ನಾವು ಬಂದಿದ್ದೇ ಲೇಟಾಗಿದೆ. ಹ್ಞೂ ನೆಕ್ಸ್ಟ್ ಟೈಮು ಈ ಮಿಸ್ಟೇಕ್ನ ಮಾಡಬಾರ್ದು.
ಮನೆ ಊಟ, ಮಮ್ಮಿ ಮನೆ ಊಟ.
ಹಾಂ, ಮಮ್ಮಿ ಮನೆ ಊಟ. ಸೊ ಹಂಗು ಹಿಂಗು ಹೋಟೆಲ್ಗೆ ಹಾಕಿದ್ದಾರೆ ಇವರು, ಅಮ್ಮನ ಕೈ ರುಚಿ ಅಂತೆ. ಹ್ಞೂ ನೋಡೋಣ ಇಲ್ಲಿ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಅಮ್ಮನ ಕೈ ರುಚಿ ಚೆನ್ನಾಗಿರ್ಬೋದು. ಅಕ್ಕ ಸೈಡು. ಓ ಸಿಕ್ಸ್ ಹಂಡ್ರೆಡ್ಗೆ ಫೈವ್ ನೈಂಟಿ ತೆಗೆದ್ಬಿಟ್ಟವಳೆ. ಇನ್ನೊಂದು ಹತ್ತೇನು ಹಾಕ್ಬಿಟ್ರೆ ಅದನ್ನು ಕೊಡ್ಬೋದಿತ್ತಪ್ಪ ಪಾಪ. ಹಾಂ, ಇವ್ರು ಅಡ್ಮಿನ್ ಅಂತೆ ಮಾಡೋ, ಅದು ನೋಡ್ಕೊಂಬಿಡಿ. ತಿಂದು ಹೊರಟ್ವಿ ಅಂತ ಆಯಿತು ಮೈಸೂರು ಕಡೆಗೆ. Almost time ten ಓ ಕ್ಲಾಕ್ ಆಗೋಗಿದೆ. ಈ ಬಿಸಿಲು ತಡ್ಕೊಳಕ್ಕಾಗಲ್ಲಪ್ಪೋ, ಹೋಗಿ ಪೀಸಾಗಿ ಒಂದು ರಶ್ ಗಿಶ್ ಮಾಡೋದು ಒಳ್ಳೇದು ನಾವು. ಹ್ಞೂ ಚಲ ಹೆಂಗೆ ಇವ್ರ ಜೊತೆ ಬರ್ತಾಯಿದ್ರೆ ನಾವು ಇವತ್ತಿಗೆ ನಾಳೆಗೆ ಬರ್ತೀವಿ, ಹನ್ನೆರಡು ಗಂಟೆ ಮಾಡಿಬಿಡ್ತಾರೆ. ಅದಕ್ಕೆ ಶಿಸ್ತಾಗಿ ಹೊಡ್ಕೊಂಡು ಹೋಗ್ಬಿಡೋಣ. ರಿಷಬ್ ಬಾ, ರಿಷಬ್ ಬಾ.
A few minutes later.
ನಿಮಗೆ ಗಾಡಿ ಹೊಡಿತಾ ಲೆಫ್ಟ್ ರೈಟ್ ಇಂಡಿಕೇಟ್ರ್ ಇಲ್ವಾ? ಇಂಡಿಕೇಟ್ರ್ ಇಲ್ವಾ ನಿಮ್ಮ ಗಾಡಿಯಲ್ಲಿ? ಇಂಡಿಕೇಟರ್ ಇದೆಯಾ ಇಲ್ವಾ?
ಏನ್
ಏನ್ ಪ್ರಾಬ್ಲಮ್ ಅಲ್ಲ, ಹಂಗೆ ಲೆಫ್ಟ್ ರೈಟ್ ಅವ್ನ ಗಾಡಿ ಬೇರೆ ಹೋದ್ರೆ ಟಚ್ ಆಗಿದ್ರೆ ಎಲ್ಲಿಗೆ ಆಗ್ತಿತ್ತು?
ಹೆಂಗ್ ಓಡಿಸ್ತಿದ್ದೀರಾ ನೀವು?
ಎಲ್ಲಿಗೆ ಟಚ್ ಆಗ್ತಿತ್ತು?
ಹೆಂಗ್ ಓಡಿಸ್ತಾ ಇದೀಯಾ?
ಒಂದು ಲೆಫ್ಟ್ ರೈಟ್ ಇಂಡಿಕೇಟರ್ ಹಾಕಿ ಗಾಡಿ ಪಾಸ್ ಮಾಡಿ, ಸೆನ್ಸ್ ಇಟ್ಕೊಳ್ಳಿ, ಎಲ್ಲಿಂದ ಬರುದಲ್ಲ. ಸ್ವಲ್ಪ ಹಿಂದೆ ತೆಗೀರಿ, ಎತ್ಕೊಳ್ಳೋ ಗಾಡಿ ಆ ಕಡೆ.
ಹಾಂ ಹಾಕ್ ಹಾಕ್ ಮಗ, ಎತ್ತ ಗಾಡಿ ಹಾಕೋ. ಅವ್ನು ಬಿದ್ದ ಸತ್ತೋಗ್ಬಿಡ್ತಿದ್ದ ಅವ್ನು ಒಡೆ ಹೊರ್ತಕ್ಕೆ. ಹಾಕೋ ಮಗ, ಸೈಡ್ಗೆ ಹಾಕೋ. ಹಾ ನಿಲ್ಸಿದ್ರೆ ಹಾಕೊಂತಿದ್ದಿ, ಹಾಕೋ ಸೈಡ್ಗೆ ಹಾಕೋ. ಓ ಎತ್ತ ಗಾಡಿ ಕ್ಲಿಯರ್ ಮಾಡು, ಎತ್ತು ಎತ್ತು ಗಾಡಿ ಎತ್ತು ಗಾಡಿ ಎತ್ತು. ಹಾಂ ಹೊಡಿ ಹೊಡಿ, ನಿಲ್ಸ್ಬೇಡ, ಹೊಡಿ ಅವನಿಗೆ. ಎತ್ತು ಗಾಡಿ ಎತ್ಸು. ಹಾಂ ಏ ಏ ಅಣ್ಣ, ಅದು ಗಾಡಿ ಎತ್ತು ಗಾಡಿ ಎತ್ತು ಎತ್ತು ಬ್ರೋ ಗಾಡಿ ತಿಕ್ಕ. ಹಾಂ ಏ ನಿತೇಶ್, ಏ ಎತ್ತು ಗಾಡಿ ಎತ್ತು ಗಾಡಿ ಎತ್ತು ಹೊಡಿ ಮಗ. ಅಲ್ಲ ಅವ್ನು ಮಾಡಿರೋದು ನೋಡು, ಆ ಥರ ಒಂಚೂರು ಟಚ್ ಆಗಿದ್ರೆ ಹೊಡೆದು ಏನಾಗ್ಬೇಕಿತ್ತು ಅವ್ನ ಗಾಡಿ. ಬತ್ತೇನ್ ಮಗ, ಬತ್ತೇನ್ ಬತ್ತೇನ್, ಹೋಗ್ಲಿ ಬಿಡ. ಏ ಬಿಡೋ ಸ್ಯಾಲಿ, ಫ್ಯಾಮಿಲಿ ಇದಾರೆ ಬಿಡೋ. ಏ ಬಿಡೋ ಬಿಡೋ ರಿಷಬ್ ಬಿಡೋ, ಫ್ಯಾಮಿಲಿ ಇದ್ದಾನೆ ಬಿಡೋ. ಹೊಡಿ ಹೊಡಿ ನೀನು ನೋಡಿ ಮಗ, ಸೈಡ್ಗೆ ಹಾಕು ಗಾಡಿ, ಸೈಡ್ಗೆ ಹಾಕು, ಈಗ ದೊಡ್ಡದಾಗತ್ತೆ ಗಾಡಿ ಹಿಡ್ಕೊ, ನಾನು ಬರ್ತೀನಿ. ಸೊ ಅಣ್ಣ ಗಾಡಿ ಮುಂದೆತ್ತಿ ಅಣ್ಣ, ಒಂದು ಹೊಡ್ಕೊಳ್ಳಿ ಹೊಡ್ಕೊಳ್ಳಿ ಈ ಕಡೆ ತಗೊಳ್ಳಿ. ಒಂದು ನಿಮಿಷ ತಗೋ ಮಗ, ಹೊಡ್ಕೊಳ್ಳಿ ಹೊಡ್ಕೊಳ್ಳಿ bike ಹೊಡ್ಕೊಳ್ಳಿ
ಏನಾಯ್ತು ಬ್ರೋ?
ಅಣ್ಣ. ಲೆಫ್ಟ್ ರೈಟ್ ಹೇಳಿದ್ ನಮ್ಮ ಹುಡುಗ ಹೋಗೇ ಬಿಡ್ತಿದ್ದ. ಲೆಫ್ಟ್ ರೈಟ್ ಒಂದು ಇಂಡಿಕೇಟರ್ ಇಲ್ಲ, ಹಂಗೆ ನುಗ್ಸೋದ ಗಾಡಿನ.
ಫ್ಯಾಮಿಲಿ ಸುಮ್ಮನೆ ನಮ್ಮ ಪಾ ಮಕ್ಕಳೆಲ್ಲ.
ಏ ಫ್ಯಾಮಿಲಿ ಬಿಡೋ ಸಾಲಿ. ಅಣ್ಣ ಬಸ್ ಬನ್ನಿ ಬಸ್ ಬನ್ನಿ ಬಸ್ ಬನ್ನಿ. ಅಲ್ಲ ಒಂಚೂರು ತಾಗಿದ ಹುಡುಗ ಹೋಗೇ ಬಿಡ್ತಿದ್ದ, ಒಂದು ಇಂಡಿಕೇಟರ್ ಸೆನ್ಸ್ ಇಲ್ಲ ಗಾಡೀಲಿ.
ಅಲ್ಲ, ಒಂದು ಲೆಫ್ಟ್ ರೈಟ್ ಸೆನ್ಸ್ ಇಲ್ಲ, ತೆಗ್ದೇ ಬಿಡ್ತಿದ್ದ. ದಳ ದಳ ಹೇಳ್ತಾ ಇದ್ವಿ ಕಂಟ್ರೋಲ್ ಮಾಡಿ ಅಂದ್ರು ಮತ್ತೆ ಹಂಗೆ ಮಾಡ್ತಾರೆ. ಇದೇ ರೋಡ್, ಡಬಲ್ ರೋಡ್ ಅಲ್ಲಣ್ಣ. ಅಲ್ಲ, ಹೊರಗಡೆ ಬಂದು ನೀಟಾಗಿ ಹೋಗ್ಬೇಕು ತಾನೇ ಇವರು. ನಿನ್ ಗಾಡಿ ಎಲ್ಲೇ ಇದೆ ನೋಡು, ಮುಂದಿದೆ ನೋಡು. ಎಲ್ಲಿ ನಿಲ್ಸ್ದೆ ಎಲ್ಲಿ ನಿಲ್ಸ್ದೆ? ಏನೋ ಹಿಂಗೆ ಹೇಳ್ತಿದ್ಯಾ? ಮೊಬೈಲ್ ಎತ್ಕೋ. ಓಡ್ಸಂಗ್ ಓಡಿಸಿ, ನಮಗೇನಿಲ್ಲ, ಓಡ್ಸಂಗ್ ಓಡಿಸಿ. ಸುಮ್ಮನೆ ಫ್ಯಾಮಿಲಿ ಹೋಗಿ ಹೋಗತ್ಲಾಗ ಫ್ಯಾಮಿಲಿ ಹೋಗು. ಏ ಆಯ್ತು, ಹೋಗಿ ಹೋಗಿ. ಯಾವನಾರು ಜೀವ ತೆಗೆದ್ಬಿಡ್ತೀರಾ ನೀವು? ಹೆಂಗಿದ್ಯಾರ? ಅಲ್ಲ, ಹೋಗೇ ಬಿಡ್ತಿದ್ದ ಅಲ್ಲಿ ಮಗ. ಏನಾಯ್ತು ಗಾಡಿಗೆ? ಏನಾಯ್ತು ನೋಡು.
ನಿಲ್ಸೋ ನಿಲ್ಲಿಸ್ತಾ ಇಲ್ಲ ಸುಳ ಮಗ, ಓಡ್ತಾವ ಹಂಗೇನೆ.
ಅಲ್ಲ, ಮತ್ತೆ ಹೇಳಿದ್ರು ಒಂದ್ ಸೆನ್ಸ್ ಒಂದ್ಸಲ ಹೇಳಿದ್ವಾ, ಮತ್ತು ಹಂಗೆ ಮಾಡಿ ಎತ್ಕತಿತ್ತಾನೆ.
ಹೋಗು ಸುಮ್ಮನೆ ಸ್ಟ್ರೈಟ್ ಅಂದ್ರೆ ಮತ್ತೆ ಇಳ್ಕೊಂತಾನೆ ಲೆಫ್ಟಿಗೆ ರೈಟಿಗೆ.
ತಿಕ್ಕ ನನ್ನ ಮಕ್ಕಳು.
ಇಷ್ಟನ್ನೇ ಇಷ್ಟನ್ನೇ ಡಿವೈಡರ್ ಇಟ್ಬಿಡುವ ಹೋಗ್ಬಿಟ್ಟು ಸುಳ ಮಗ ನಿಲ್ಸೋ ನಿಲ್ಲಿಸ್ತಾನೆ ಇಲ್ಲ. ಅವನು ಅವನಿಗೆ ಭಯ ಆಗೋಯ್ತು, ನಿಲ್ಲಿಸ್ತಾ ಇಲ್ಲ ಗಾಡಿನ ಅವನು. ಕೈ ತಿರುಗಿ ಅಲ್ಲೇ ಕೈ ತಿರುಗಿ ಆಕ್ಚುಲಿ ಇಳಿಕೆರೆ ಹತ್ರನೇ ಕೈ ತಿರುಗಿ ಅವನಿಗೆ ಕೇಸ್ ಮಾಡ್ಕೊ ಬರ್ತಾವನೆ ಬಂದಾಗ ಹಾ ನಿಲ್ಲಿಸ್ತಾ ಇಲ್ಲ, ಹೊಡ್ಕೊ ಬರ್ತಾವನೆ. ನಾವು ಮುಂದೆ ಬಂದ್ರೆ ನಿಲ್ಲಿಸ್ತಾ ಇಲ್ಲ ಗಾಡಿನ ಅಣ್ಣ.
ಅಲ್ಲ, ಗ್ಲಾಸ್ ಗೀಸ್ ಹೊಡೆದಾಕ್ಬಿಡ್ಬೇಕಿತ್ತು
ಫ್ಯಾಮಿಲಿ
ಫ್ಯಾಮಿಲಿ ಅವ್ರು ಇಲ್ಲ ಅಂದ್ರೆ ಮತ್ತೇನು ಹೇಳು?
ನಾನು ಅದಕ್ಕೆ ಸುಮ್ಮನೆ
ಅವ್ನು ಒಬ್ಬ ತಪ್ಪು ಮಾಡಿದ್ರೆ ಗಾಡೀಲಿ ಇರೋರ್ಗೆಲ್ಲರಿಗೂ ಏಟ್ ಬೀಳುತ್ತೆ.
ನಾ ಸ್ಟಾರ್ಟಿಂಗ್ ಹೋಗಿ ಅದಕ್ಕೆ ಹೇಳ್ದೆ ಮೆತ್ಕೋಗಪ್ಪ ಅಂತಂದ್ರೆ ಹೋಗ ಹೋಗ ಅಂತವನೆ.
ನಮ್ಮನಿ.
ಹೋಗ ಹೋಗ ಮತ್ತೆ ತೆಗ್ದು ಹಂಗೆ ಬರ್ತಾವನೆ.
ನಡಿ ನಡಿ ಆಯ್ತು.
ನಡೀರಿ ನಡೀರಿ ಬಾ. ನೋಡ್ರಪ್ಪ, ಈಗ ಸೀನ್ ಹಿಂಗಾಯ್ತು. ಹೊರ್ಗಡೆಯಿಂದ ಬರೋದಲ್ಲ, ಅಟ್ಲೀಸ್ಟ್ ಒಂದು ಡ್ರೈವಿಂಗ್ ಸೆನ್ಸ್ನ ಮೇಂಟೈನ್ ಮಾಡಬೇಕು ಅನ್ನೋದು ಇದಕ್ಕೆ. ಸೀದಾ ಸೀನ್ ಸೀತಾಪತಿ. ಬೆಳಗ್ಗೆಯಿಂದ ತುಂಬ ಮೂಡ್ ಚೆನ್ನಾಗಿತ್ತು, ಒಂದು ನಿಮಿಷಕ್ಕೆ ಮೂಡ್ ಖರಾಬೆ ಮಾಡಾಕ್ಬಿಟ್ಟ. ಒಟ್ರಾಶಿ ಬಂದ್ಬಿಡೋದು, ಗರ್ರ ಬರ್ರ ಅಂದ್ಕೊಂಡು ಲೆಫ್ಟ್ಗೆ ರೈಟ್ಗೆ ವಿತೌಟ್ ಇಂಡಿಕೇಟ್ರು ಹಾಗೆ ಜಡ್ದು ಹೊಡಿತಾ ಇದ್ರೆ ಅಕ್ಕಪಕ್ಕ ಮಿರರ್ ಕೂಡ ನೋಡಲ್ಲ ಅವನು, ಮಿರರ್ ಕೂಡ ನೋಡ್ತಾ ಇಲ್ಲ, ಹಾಗೆ ಹೊಡಿತಾವನೆ. ಹಾಂ ರಿಷಬ್, ನೀನು ಬೈಕಲ್ಲಿ ಒಬ್ಬನೇ ಇದೆಯಾ, ಏನು ಆಡಿಸ್ಬಿಡೋಣ ಅಂತ ಆಡಿಸ್ಬಿಟ್ಟಿದ್ದಲ್ವ ಅವನು. ಸೊ ಫೈನಲಿ ಸಿಟಿಗಂತೂ ಬಂದಿದ್ದೀವಿ ಗೈಸ್. ಇಲ್ಲಿನ ride ಅಂತೂ ಕಂಪ್ಲೀಟ್ ಆಗಿದೆ. ಬರ್ಬರ್ತಾ ಬೆಳಗ್ಗೆ ಅಲ್ಲಿ ಮಾರ್ನಿಂಗ್ ಚೆನ್ನಾಗೇ ಇತ್ತು, ಒಂಥರ ಮೂಡ್ ಆಗಿರ್ಬೋದು, ಜೋಶ್ ಆಗಿರ್ಬೋದು. ಬರ್ತಾ ಬರ್ತಾನು ಸಖತ್ತಾಗಿತ್ತು. ಇನ್ನೇನು ಮೈಸೂರು ಎಂಟ್ರಿ ಆಗಬೇಕು, ಅಲ್ಲಿ ಬಿಳ್ಕೆರೆ ಹತ್ರ ಬಂದ್ಬಿಟ್ಟು ಬಿಳ್ಕೆರೆಯಿಂದ ಒಬ್ಬ ಎರ್ಟಿಗದವನು ಸರಿಯಾಗಿ ಚಮಕ್ ಕೊಡೋಕೆ ಹೋಗಿ ನಮಗೆ ಅವನೇ ಚಮಕ್ ಚಮಕ್ ಆಗೋಗ್ಬಿಟ್ಟ.
ಅವ್ನು ಮಾಡಿರೋ ಕೆಲ್ಸಕ್ಕೆ ಸ್ವಲ್ಪ ಮಿಸ್ಕಿಸ್ ಆಗಿದ್ರೆ ನಮ್ಮ ಹುಡ್ಗ ಪಾಪ ಇವತ್ತು ಎಣಿಸ್ಬೇಕಿತ್ತು. ಹಾಂ, ನಾವು ಬೋರ್ಡ್ ಹಾಕೊಬೇಕಿತ್ತು ಹೆಚ್ಚು ಕಮ್ಮಿ ಅವನಿಗೆ ಏನಾರು ಆಗಿದ್ರೆ. ಸೊ ನಾನು ಹೇಳೋದಂತೂ ಇಷ್ಟೇ, ಎಲ್ಲಿಂದನೋ ಬರ್ತೀರಾ, ಬರೋದು ಬರ್ತೀರಾ, ಚೆನ್ನಾಗೇ ಬನ್ನಿ. ನಮಗೂ ನಮ್ಮೂರಿಗೂ ನಾವು ಏನು ಹೇಳ್ತೀವಿ ಅಂದರೆ, ಟೂರಿಸ್ಟ್ ನಮಗೂ ಬೇಕು, ಬರಲಿ, ಒಳ್ಳೇದೇ. ಬಟ್ ಏನಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋದಾಗ ಆ ಊರಲ್ಲಿ ರೂಲ್ಸು ರೆಗ್ಯುಲೇಷನ್ಸು, ಈ ಗಾಡಿ ಹೊಡೆಯೋ ಒಂದು ಸೆನ್ಸು, ಏನು ಮೇಯ್ನಾಗಿ ಗಾಡಿ ಹೊಡೆಯೋ ಸೆನ್ಸ್ ಅಂತೀವಿ. ಲೆಫ್ಟ್ ಆಗಿರ್ಬೋದು, ರೈಟ್ ಆಗಿರ್ಬೋದು, ಈ ಥರ ಡಬಲ್ ರೋಡಲ್ಲಿ ಹೋಗ್ತಾರೆ, ಲೆಫ್ಟ್ ಹೋಗ್ತಾರೆ, ಲೆಫ್ಟಿಗೆ ಇಂಡಿಕೇಟ್ರ್ ಹಾಕ್ಕೊಂಡು ರೈಟ್ಗೆ ಇಂಡಿಕೇಟ್ರ್ ಹಾಕ್ಕೊಂಡು, ಇಲ್ಲ ಯಾವುದು ಗಾಡಿ ಇಲ್ಲ ಅಂದರೆ ನೀನು ಹೆಂಗೆ ಬೇಕಂಗೆ ಹಂಗೆ ಹೋಗಪ್ಪ. ಹಾಂ, ಅದು ಬಿಟ್ಕೊಂಡು ಗಾಡಿ ಇರೋ ಟೈಮಲ್ಲಿ ಫುಲ್ ಟ್ರಾಫಿಕ್ ಆಗಿರೋ ರೋಡಲ್ಲಿ ಬಂದ್ಬಿಟ್ಟು ಈ ಥರ ಒಟ್ರಾಶಿ ಎಳ್ಕೊಂಡು ಯಾರಿಗಾರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಬರ್ತಾರೆ? ಹಾಂ, ಲಾಸ್ಟಿಗೆ ಅವ್ನು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊ ಹೋಗು ಅಂತ ಕೋರ್ಟಲ್ಲಿ ಹೇಳ್ತಾನೆ, ಬಿಟ್ಟರೆ ಹೋದನ್ ಜೀವ ತಂದ್ಕೊಡೋಕೈತದ? ಅದಕ್ಕೆ ಬಂದ್ಬಿಟ್ಟು ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ ಅಂತ ಹೇಳ್ತೀನಪ್ಪ ನಾನಂತೂ. ಸೊ ಹಿಂಗೆ ಇಷ್ಟೆಲ್ಲ ಮಾತಾಡ್ತಾ ಮಾತಾಡ್ತಾ ಹಂಗೋ ಹಿಂಗೋ ಇವತ್ತಿಂದು ನಮ್ಮದು ವ್ಲಾಗ್ ಮುಗ್ಸೋ ಟೈಮ್ ಅಂತೂ ಬಂದಿದೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ಬಿಡ್ತೀನಿ. ಸೊ ಇನ್ನು ಏನಿದ್ರು ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.